Kadamba dynasty ಕೇಳಿದ್ದೀರಾ? Who is the founder of Kadamba dynasty? Mayura Varma. Mayura ವರ್ಮನ ಮೊದಲ ಹೆಸರೇನು? ಏನಾಗಿದ್ದ maiyura varva Sharma ಮೊದಲು? ಬ್ರಾಹ್ಮಣ. ಸೊ ನಿಮ್ಗೆ ಗೊತ್ತಿದೆ, ಕೇಳಿ. maiyurasharma ಅಂತ ಎಲ್ಲೋ ಒಂದ್ ಕಡೆ ಸ್ನಾನ ಮಾಡ್ತಾ ಇರ್ತಾನೆ, ಜುಟ್ಟೆ ಬಿಟ್ಕೊಂಡು ಜಂಜವಾರ ಹಾಕೊಂಡು ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಪಲ್ಲವರ ಸಾಮ್ರಾಜ್ಯ ಇರ್ತದೆ. ಆಗ ಪಲ್ಲವ ವಂಶ ಅಂತ ಇರ್ತದೆ. ಪಲ್ಲವ ವಂಶದಲ್ಲಿ ಶಿವಸ್ಕಂದ ವರ್ಮ ಅಂತ ಇರ್ತಾರೆ. ಶಿವಸ್ಕಂದ ವರ್ಮ ಬಂದು ಕುದುರೆದಲ್ಲಿ ಬಂದು ಅಲ್ಲಿ ಏನೋ ಹಿಂಗ್ ಮಾಡ್ತಾ ಇದೀಯಾ ನೀನು ಬ್ರಾಹ್ಮಣ, ಹಂಗೆ ಹಿಂಗೆ ಕಿವಿಡಿ ಹಿಡಿ ಅವನ್ನೆಲ್ಲ ಬೇರೆ ಥರ ತಿರುಚಿ ಮಾತಾಡಿ ಅವನಿಗೆ ಒಂದು ಬೇಸರ ಉಂಟು ಮಾಡಿ ಹೊರಟೋಗ್ತಾನೆ. ಅಲ್ಲಿಂದ ಆಚೆಗೆ maiyurasharma ಏನ್ ಮಾಡ್ತಾನೆ, ಯಾರೋ ಇವನು ಬಂದು ನನ್ನನ್ನು ಹಿಂಗೆ ಮಾಡ್ಬಿಟ್ಟು ಹೊರಟೋಗ್ಬಿಟ್ಟ, ನನ್ನ ಬ್ರಾಹ್ಮಣ ಅಂತ ಅಂದ್ಬಿಟ್ಟ, ನಿನಗೇನು ಬರೆಯಲ್ಲ, ಕತ್ತಿ ಹಿಡಿಯಕ್ಕೆ ಬರಲ್ಲ, ನೀನು ಬರೀ ಸಂಪ್ರದಾಯ ಬರೀ ವೇದ ಪುರಾಣಗಳು ಹೇಳ್ಕೊಳ್ಳೋನು ಅಷ್ಟೇ ನೀನು ಅಂತ ಹೇಳ್ಬಿಟ್ಟು ಹೊರಟೋದ. ನನಗೆ ಒಂದು ಅವಹೇಳನ ಮಾಡಿಬಿಟ್ಟು ಹೋದ, ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ನೆಕ್ಸ್ಟು ಒಬ್ಬ ಬ್ರಾಹ್ಮಣ ಬರೀ ಪೆನ್ ಹಿಡ್ಕೊಂಡು ವೇದ ಪುರಾಣ ಬರೆಯೋದು ಮತ್ತು ಬರೀ ಮಂತ್ರಗಳು ಹೇಳೋವಂಥ ಒಬ್ಬ ವ್ಯಕ್ತಿ ಒಂದು ಸಾಮ್ರಾಜ್ಯನೇ ಹುಟ್ಟಾಕ್ತಾನೆ, ನಮ್ಮ ಕದಂಬ ಸಾಮ್ರಾಜ್ಯ. ಅರ್ಥ ಆಯ್ತಾ? ಈ ಕನ್ನಡ ಏನು ಮಾತಾಡ್ತಿದ್ದೀನಿ, ಈ ಕನ್ನಡನ ಮೊದಲು ಬಳಕೆ ಮಾಡಿದ್ದು ಈ ಕದಂಬ ವಂಶದಲ್ಲಿ. ಅರ್ಥ ಆಯ್ತಾ? ಈ ಕದಂಬ ವಂಶ ಹಲ್ಮಿಡಿ ಶಾಸನ ಅಂತಿದೆ, ಕ್ರಿಸ್ತಪೂರ್ವ 450ರಲ್ಲಿ ಅದು ಸಿಗ್ತದೆ. ಅದ್ರ ಬೇಸ್ಡ್ ಮೇಲೆ ಈ ಕದಂಬ ವಂಶದಲ್ಲಿ ಕನ್ನಡ ಅನ್ನೋ ಬಳಕೆಯನ್ನು ಮಾಡಿದ್ದಾರೆ ಅನ್ನೋದು ಒಂದು ಗೊತ್ತಾಗ್ತದೆ. ಯಾವ ರೀತಿ ಆಗ್ತಾನೆ ಅಂತಂದರೆ, ಒಂದು ಸೈನ್ಯನ ಕಟ್ತಾನೆ, ಖಡ್ಗನ ಹಿಡಿತಾನೆ, ಪೆನ್ನನ್ನು ಬಿಟ್ಟು ಖಡ್ಗನ ಹಿಡಿದು ಒಂದು ಕದಂಬ ವಂಶನೇ ಸಾಮ್ರಾಜ್ಯನ ಸ್ಥಾಪನೆ ಮಾಡಿ ಇವತ್ತು ಒಂದು ದೊಡ್ಡ ಕರ್ನಾಟಕದ ಮೊದಲ ವಂಶನೇ ಕದಂಬ ವಂಶ ಅಂತ. ಅಷ್ಟು ಸ್ಟ್ರಾಂಗಾಗಿ ಯಾವುದೋ ಒಬ್ಬ ಬ್ರಾಹ್ಮಣ ಎಲ್ಲೋ ಒಂದು ಕಡೆ ನಿಂತ್ಕೊಂಡಿದ್ದಾಗ ಮಾಡಿ ಒಂದು ಅವಹೇಳನ ಮೇಲೆ ಮಾಡಿದಾನಂದರೆ ನೀವೆಲ್ಲ ಏನು ಮಾಡ್ಬೇಕೀಗ? ನೀವು ಕನಿಷ್ಠ ಪಕ್ಷ ಈ ಥರ ಗನ್ ಹಾಕ್ಬೇಕಲ್ಲ. ನನ್ನಂಗಾಗೋದು ಬೇಡ, ನನಗಿಂತ ಇನ್ನೂ ದೊಡ್ಡ ಒಳ್ಳೆ ಆಫೀಸರ್ಸ್ ಆಗಲಿ, ಇನ್ನೂ ಅಧಿಕಾರಿಗಳಾಗಲಿ ಈ ದೇಶಕ್ಕೆ ದೊಡ್ಡದಾಗಿ ಕೊಡುಗೆ ಕೊಡಲಿ ಅಂತ ನನ್ನ ಆಸೆ. ಸೊ ಯಾವಾಗ ಯೋಚನೆ ಮಾಡಿ, ನಿಮಗೆ ಒಂದಿಬ್ಬರು ಅಸಿಸ್ಟೆಂಟು, ಗನ್ಮ್ಯಾನ್ಸು ನಿಂತ್ಕೊಂಡು ನೀವು ಒಂದು ಅಡ್ಮಿನಿಸ್ಟ್ರೇಟಿವ್ ಮಾಡಬೇಕು ಕನಸಿಲ್ವಾ ನಿಮಗೆ? ಇದೆಯಲ್ಲ? ಯೋಚನೆ ಮಾಡಿ, ಥಿಂಕ್ ಮಾಡಿ, ಇವತ್ತಿಂದ ಡಿಸೈಡ್ ಮಾಡಿ. ಇನ್ನು ಫ್ಯೂಚರ್ ಇನ್ನೊಂದು 10 ವರ್ಷದಲ್ಲಿ ನಿಮಗೆ ಕಾಂಪಿಟೇಟಿವ್ ವರ್ಲ್ಡ್ ಬರ್ತಾ ಇದೆ, ಬೇರೆ ಲೆವೆಲ್ಗೆ ಕಾಂಪಿಟೇಟಿವ್ ವರ್ಲ್ಡ್ ಇದೆ. ಇಲ್ಲಿ ಡಿಸೈಡ್ ಆಗಿ ನೀವೇನಾಗಬೇಕು ಅಂತ ಇವತ್ತಿಂದಾದರೂ ಡಿಸೈಡ್ ಮಾಡಿ. ಪ್ರತಿದಿನ ಒಂದು 10 ನಿಮಿಷ ಅದ್ರ ಬಗ್ಗೆ ಡಿಸೈಡ್ ಆಗಿ ಏನು ಮಾಡಬೇಕು, ನಾನು ಏನು ಮಾಡ್ತಾ ಇದ್ದೀನಿ, ಅದಕ್ಕಾಗಿ ಎಫರ್ಟ್ ಹಾಕ್ತಾ ಇದ್ದೀನ, ನನ್ನ ತಂದೆ ತಾಯಿ ಜೊತೆ ಕರೆಕ್ಟಾಗಿ ಹೇಳ್ಕೊತಾ ಇದ್ದೀನ, ಅವ್ರ ಜೊತೆ ಮಾತಾಡ್ತಾ ಇದ್ದೀನ, ಎಲ್ಲ ಫ್ರೆಂಡ್ಲಿಯಾಗಿ ಇರ್ರಿ, ತಂದೆ ತಾಯಿ ಜೊತೆ ಫ್ರೆಂಡ್ಲಿ ಆಗಿರ್ರಿ. ಯಾರ್ಯಾರೋ ಅಡ್ಡದಾರಿಗಳು ಬರ್ತಾ ಇರ್ತವೆ, ಹೋಗ್ಬೇಕಾದ್ರೆ ಹಂಸು, ಅಪ್ಪು, ಕಲ್ಲು, ಮುಳ್ಳು ಇವೆಲ್ಲ ಇರ್ತವೆ, ಎಲ್ಲ ಒತ್ಕೊಂಡ್ಬೇಕು ಹೋಗ್ತಾ ಇರ್ಬೇಕು, ದಾಟ್ಕೊಂಡು ಹೋಗ್ತಾ ಇರ್ಬೇಕು. ಆಯ್ತಾ?